ಕೆಲಸ ಏನಪ್ಪ ಅಂದರೆ, ಈಗ ಇದು ಎರಡನೇ ವರ್ಷ ಕಾಲ ಹಾಕಿದಾಗ ಈ ಕಪ್ಪು ತಲೆ ಹುಳ ಹೇಳಿದ್ನಲ್ಲ, ಹರಳನ್ನು ಸ್ವಲ್ಪ ಚಚ್ಚಿಬಿಡೋದು. ಡಬ್ಬನ ಬೇಕಾದ್ರೆ ನೀವು ಏನೋ ಡಬ್ಬ ಎಲ್ಲ ಇಟ್ಟರೆ ನಾಯಿ ಎಲ್ಲ ಉಳಿಸ್ಬಿಡ್ರಿ ಅಂತ ಹೇಳಿದ್ರಿ, ಆ ಒಂದು ಡಬ್ಬನ ನೆಲದಲ್ಲೇ ಊತ್ಬಿಡಿ.
ಹ್ಞೂ
ಊತ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹರಳನ್ನು ಚೆಚ್ಚಿಬಿಟ್ಟು ಬಿಟ್ಬಿಟ್ರೆ ಎಲ್ಲ ಹುಳ ಬಂದಲ್ಲಿ ಬೆಳಗ್ಸುತ್ತೆ. ಒಂದು ನಾಲ್ಕು ಕಡೆ ಇಡೀ ಪರವಾಗಿಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ಹದಿನೈದು ದಿನ ಕಳೆದ ಮೇಲೆ ಬೇಕಾದ್ರೆ ಅದನ್ನು ತೆಗೆದ್ಬಿಟ್ಟು ಪುನಃ ಹೊಸದಾಗಿ ಮಾಡ್ಬೋದು. ಇಲ್ಲಾಂದರೆ ಒಂದು ಕೆಲಸ ಮಾಡ್ಬೋದು, ಒಂದು ಎಂಟು ಡಬ್ಬ ಮಾಡ್ಕೊಳ್ಳಿ. ನಾಲ್ಕು ಡಬ್ಬನ ಈ ಅಮಾವಾಸ್ಯೆಗೆ ಹಾಕಿ,
ಹ್ಞೂ
ಇನ್ನೊಂದು ನಾಲ್ಕು ಡಬ್ಬನ ಹುಣ್ಮೆಗೆ ಹಾಕಿ, ಪುನಃ ಅಮಾವಾಸ್ಯೆಗೆ ಹಾಕ್ಬೇಕಾದ್ರೆ ಪುನಃ ಏನು ಮಾಡಿ ಇದನ್ನ ವಾಶ್ ಮಾಡಿಬಿಟ್ಟು ಇದಕ್ಕೆ ಹಾಕಿ.
ಹ್ಞೂ
ಆಗ ಹದಿನೈದು ದಿನ ನಾಲ್ಕು ಡಬ್ಬ, ಹದಿನೈದು ದಿನ ನಾಲ್ಕು ಡಬ್ಬ ಅಂದರೆ ಅಲ್ಲಿ ನಿಮ್ಮ ತೋಟದಲ್ಲಿ ಅಂದರೆ ಕೆಟ್ಟ ವಾಸನೆ ಅದ್ರದ್ದು ಇದ್ದೇ ಇರ್ತದೆ.
ಹ್ಞೂ
ನಮಗೆ ಕೆಟ್ಟ ವಾಸನೆ, ಬಟ್ ಆ ದುಂಬಿಗಳಿಗೆ ಅದು ವಡೆ ಹುರಿದ್ರೆ ಏನು ಸ್ಮೆಲ್ ಬರ್ತೋ ಆ ಸ್ಮೆಲ್ ಅವಕ್ಕೆ ಬರ್ತದೆ, ಅಲ್ಲೆಲ್ಲ ಬಂದು ಟ್ರ್ಯಾಪ್ ಆಗುತ್ತೆ. ಆವಾಗ ನಿಮ್ಮದು ಒಂದು ಗಿಡನೂ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ.
ಹೌದು.
ಹ್ಞೂ ಹ್ಞೂ ಅದೊಂದು ಅದೊಂದು ಮಾಡ್ಕೊಳ್ಳಿ. ಆಮೇಲೆ ಇದು ಪ್ಲಾಸ್ಟಿಕ್ನಲ್ಲಿ ಈ ಥರ ಈಗ ಗಿಡ ಇದೆಯಲ್ಲ, ಈ ಕಟ್ಟಿದ್ದೀರಲ್ಲ, ಇದೆಲ್ಲ ನೀವು ಸಾಧ್ಯ ಆದರೆ ಏನು ಮಾಡ್ಬೇಕಂದ್ರೆ ಇದನ್ನೆಲ್ಲ ಇನ್ನು ಬಿಚ್ಚಿಬಿಟ್ರೆ ಒಳ್ಳೆಯದು,
ಹಾಂ ಹಾಂ
ಬಿಚ್ಚಿಬಿಡ್ಬೇಕು. ಮತ್ತು ಎರಡನೇದು, ಇಲ್ಲಿ ಪ್ಲಾಸ್ಟಿಕ್ ಅನ್ನೋದು ನಮಗಿನ್ನು ಬರಬಾರ್ದು.
ಹ್ಞೂ
ಹ್ಞೂ ಈಗ ಏನಾಗಿದೆ ನಮ್ಮ ಪ್ರಪಂಚ ಪ್ಲಾಸ್ಟಿಕ್ ಮಯ ಆಗ್ಬಿಟ್ಟಿದೆ, ಎಲ್ಲ ಕಡೆನೂ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು. ಈಗ ನಮ್ಮ ದೇಶದಲ್ಲಿರೋ ಪ್ರಜೆಗಳು ಒಂದು ದಿನಕ್ಕೆ ಒಬ್ಬ ನಾಲ್ಕು ಪ್ಲಾಸ್ಟಿಕ್ ಅವರಾದ್ರೂ ಬಳಸ್ತಾನೆ, ಒಬ್ಬ ಅದು ನಾಲ್ಕಾದ್ರೂ ಬಳಸ್ತಾನೆ.
ಹ್ಞೂ
ಆ ನಾಲ್ಕು ಏನಾಗ್ತದೆ, ಎಲ್ಲ ಭೂಮಿಯೊಳಗೆ ಹೋಗ್ತಾ ಇರೋದು, ಅದು ಕರಗ್ತಾ ಇಲ್ಲ. ಅದೊಂದು ದೊಡ್ಡ ಒಂದು ಸಮಸ್ಯೆ, ಅದನ್ನ ನಾವು ಸರಿ ಮಾಡ್ಕೋಬೇಕು. ಈಗ ಇದು ಇದು ಎಸ್ ಬಿ ಎಮ್ ಅಲ್ಲಿ ಇದು ಯಾವುದು? ಇದು
ಹೆಬ್ಬೆ ಹೆಬ್
ಹೆಬ್ಬೇವು. ಇದು ಹೆಬ್ಬೇವು ಸಿಲ್ವರು ನೋಡಿ. ಇವಾಗ ಒಂದು ಎಂಟು ತಿಂಗಳಲ್ಲಿ ಹೆಬ್ಬೇವು ಈ ಮಟ್ಟಕ್ಕೆ ಇದು ಹೋಗಿದೆ. ಮತ್ತೆ ಇದು ಪಶ್ಚಿಮದಲ್ಲಿ ನಮಗೆ ಬಿಸಿಲು ಬೀಳಬಾರ್ದು ಅಂದ್ಬಿಟ್ಟು ನಾವು ಪಶ್ಚಿಮದಲ್ಲಿ ಏನು ಮಾಡಿದ್ವಿ, ಅಡಿಕೆ ಗಿಡ ಹಾಕಿದ್ವಿ. ಪಶ್ಚಿಮದಲ್ಲಿ ಅಡಿಕೆ ಗಿಡ, ಯಾಕೆಂದ್ರೆ ಮೂರು ಗಂಟೆ ಮೇಲೆ ಬಿಸಿಲು ನಮ್ಮ ತೋಟಕ್ಕೆ ಬೀಳಬಾರ್ದು ಅಂತ ಹೇಳಿ ಪಶ್ಚಿಮದಲ್ಲಿ ನಾವು ಇದನ್ನ ಅಡಿಕೆಯನ್ನ ಇಲ್ಲ ಹಾಕಿದ್ದೀವಿ. ಇದು ಮಹಾಗನಿ, ಮಹಾಗನಿ ಅಲ್ವಾ ಇದು?
ಹಾಂ
ಹಾಂ, ಮಹಾಗನಿ. ಆಮೇಲೆ ಇದು ಬಾಗೆ, ಹಾಂ ಬಾಗೆ ಗಿಡ, ಬಾಗೆ ಗಿಡನೂ ಅಷ್ಟೇ. ಅರ್ಜೆಂಟಿಗೆ ಏನು ಮಾಡ್ತಾರೆ ಅಂದರೆ, ಈ ಕೆಲಸಗಾರರಿಗೆ ಕಟ್ಟು ಅಂದರೆ ಕಟ್ಟಾಕೋದೆ ಅವರು. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಇದೆ, ಊರಲ್ಲಿ ನ್ಯಾಯ ಮಾಡುವಾಗ ಹೇಳ್ತಾರೆ ಕೆಲವರು, ಏನಣ್ಣ ನೀನು ನ್ಯಾಯ ಹೇಳ್ತೀಯಾ, ಎತ್ತು ಈದಾದೆ ಅಂದರೆ ಕರ ಕಟ್ಟಾಕೊಂಡಂಗೆ ಹೇಳ್ತೀಯಾ ಅಂತ. ಎತ್ತು ಹಳ್ಳಿಯವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅದನ್ನೆಲ್ಲ ನಾವು ಕೇಳಬೇಕು, ಭಾಳ ಸ್ವಾರಸ್ಯವಾಗಿ ಮಾತಾಡ್ತಾರೆ ಅವರು. ಹಾಂ, ಇದನ್ನ ಕಟ್ಕೊಂಡ್ರೆ ಹಿಂಗೆ ಇದಿರುತ್ತೆ, ಇದು ತೊಂದರೆ ಏನಿಲ್ಲ. ಹಾಗೆ ಏನು ಮಾಡ್ತೀನಿ ಅಂದರೆ, ಕಟ್ಟಪ್ಪ ಅಂತಂದ್ರೆ ನಾವು ಏನು ಮಾಡ್ತಾರೆ, ತಗೊಂಡು ಬಂದು ಯಾವುದು ಸಿಗ್ತದೆ ಬಳ್ಳಿ ತಂದವರು ಕಟ್ಬಿಡ್ತಾರೆ ಅವರು. ಈ ಥರ ಈಗ ಬಂದಿದೆ. ಇದು ಸಿಲ್ವರು ಅಲ್ವಾ? ಸಿಲ್ವರ್ ಅಲ್ವಾ ಇದು?
ಹೌದು.
ಇದು ಸಿಲ್ವರು, ಇದು ಪುನಃ ಹೆಬ್ಬೇವು. ಮತ್ತು ಜಟ್ರೋಪ ನೋಡಿ ಯಾವ ಹೈಟ್ ಬಂದಿದೆ ಇದು. ಜಟ್ರೋಪ ಚೆನ್ನಾಗಿ ಬಂದಿದೆ ಇದು. ನೆಕ್ಸ್ಟು ಇದನ್ನ ನೋಡ್ಕೋಬೋದು. ಈಗ ನುಗ್ಗೆಲೆಲ್ಲ ನಿಮಗೆ ಒಳ್ಳೆ ಎಲ್ಲ ಏನ ನುಗ್ಗೆ ಸೊಪ್ಪು ಏನು ಮಾಡ್ತಾ ಇದ್ದೀರಿ ನೀವು?
ನುಗ್ಗೆ ಸೊಪ್ಪು ವಾರ ಬಿಟ್ಟು ವಾರ ನುಗ್ಗೆ ಸೊಪ್ಪಿನ ಪಲ್ಯ ತಿಂತಾ ಇದ್ದೀವಿ.
ಹಾಂ ಹಾಂ ಹಾಂ
ನಮ್ಮ ಸ್ವಲ್ಪ ಕೇಳಿದವ್ರು ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಮೇಯ್ನು ನುಗ್ಗೆ ಸೊಪ್ಪನ್ನ ಒಣಗಿಸಿ ಪುಡಿ ಮಾಡಿ ಎರಡು ಸಾವಿರ ರೂಪಾಯಿ ಕೆ ಜಿ ಹಂಗೆ ಸೇಲ್ ಮಾಡ್ತಾ ಇದ್ವಿ.
ಹಾಂ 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 ಒಳ್ಳೇದು ಒಳ್ಳೇದು.
ಇನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ಶುರು ಮಾಡಿಲ್ಲ, ಮಾಡಿದ್ರೆ ಮಾಡ್ಬೋದು.
ಹಾಂ, ಅದೇ ಬಂದವರು ಕೊಡಿ ಫಸ್ಟು, ನೀವು ಮನೆಯವ್ರು ಬಳಸಿ.
ಹೌದು,
ನಮ್ಮ ನೈಸರ್ಗಿಕ ಕೃಷಿಲಿ ನಾವು ಹೇಳೋದಷ್ಟೇ, ಫಸ್ಟು ನಿಮ್ಮ ಮನೆಯವ್ರು ಬಳಸಿ, ಆಮೇಲೆ ನಿಮ್ಮ ರಿಲೇಷನ್ ಅವ್ರು ಕೊಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೊಡಿ, ಆಮೇಲೆ ಎರಡನೇ ಸಲಿಗೆ ಅವರೇ ನಿಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ತಾರೆ. ಫಸ್ಟ್ ಸಲ ನಾವೇನು ಮಾಡಬೇಕು, ಅವ್ರಿಗೆ ಫ್ರೀಯಾಗಿ ಕೊಡಬೇಕು. ಈಗ ರೈಲಲ್ಲಿ ಕಡಲೆಕಾಯಿ ವ್ಯಾಪಾರ ಮಾಡೋನು ಏನು ಮಾಡ್ತಾನೆ, ಪಕ್ಕದ ಬೋಗಿಗೆ ಹೋಗ್ಬಿಟ್ಟು ಎರಡೆರಡು ಕಡಲೆಕಾಯಿ ಇಟ್ಬಿಟ್ಟು ಬಂದ್ಬಿಡ್ತಾನೆ. ಇಲ್ಲಿ ಈ ಬೋಗಿಲಿ ವ್ಯಾಪಾರ ಮಾಡಿಬಿಟ್ಟು ಅಲ್ಲಿ ಎರಡೆರಡು ಕಡಲೆ ಬೀಜ ಕೊಟ್ಟು ಜಾಗಕ್ಕೆ ಹೋಗಿ ನೋಡಿದಾಗ ಅಲ್ಲೊಂದು ಇಪ್ಪತ್ತು ಜನ ತಗೋತಾರೆ. ಯಾಕೆಂದ್ರೆ ಎರಡು ಬೀಜ ಬಾಯಿಗೆ ಹಾಕ್ತಾರಲ್ವ, ಆ ರುಚಿ ಗೊತ್ತಾಗ್ತದೆ ಅವ್ರಿಗೆ, ಇದು ರುಚಿ ಇದೆ, ಇದು ಯೋಗ್ಯವಾಗಿದೆ ಅಂತ
ರುಚಿ ಸಿಗ್ ಪ್ಲಸ್ ನಮ್ಮ ಮನೆಯಲ್ಲಿ ನುಗ್ಗೆ ಸೊಪ್ಪಿನ ಪುಡಿನ ಪ್ರತಿಯೊಂದು ಅಡುಗೆಗೂ ಹಾಕ್ತಾ ಇದೀವಿ ಒಂದು ಸ್ವಲ್ಪ ಸ್ವಲ್ಪ, ಮಕ್ಕಳಿಗೆ ಸೇರ್ಲಿ ಅಂತ ಹೇಳಿ.
ಆಗ್ತಾ ಇದೆ. ಹೌದು, ಮಕ್ಳಿಗೆ ಒಳ್ಳೇದು ಕ್ಯಾಲ್ಸಿಯಮ್. ಇವಾಗ ನೋಡಿ, ಕೊಪ್ಪಳದಲ್ಲಿ ಒಬ್ಬರು ಪಾಟೀಲ್ ಅಂತೇಳಿ ಅವರು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಏಕರ್ಸು ಇದು ಹಾಕಿದ್ದಾರೆ. ಅವರು ಕೊಪ್ಪಳದಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲಿ ಅಂಗನವಾಡಿ ಸ್ಕೂಲಲ್ಲಿ ಮಕ್ಕಳಿಗೆ ರಕ್ತಹೀನತೆ ಇದೆ ಮತ್ತು ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ ಅಂದಿದ್ದಕ್ಕೆ ಇಡೀ ಜಿಲ್ಲೆಗೆ, ಕೊಪ್ಪಳ ಜಿಲ್ಲೆಗೆ ಅವರು ಅಂಗನವಾಡಿ ಶಾಲೆಯಲ್ಲಿ ಮತ್ತು ಎಲ್ಲ ಶಾಲೆ ಕಾಲೇಜ್ ಮಕ್ಕಳಿಗೆ ಅದನ್ನ ಅವರು ಪೌಡರ್ನ ಕೊಡಲಿಕ್ಕೆ ಅವ್ರು ವ್ಯವಸ್ಥೆ ಮಾಡಿದ್ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ. ಯಾಕೆಂತಂದರೆ ವಿದೇಶದವರು ಹೇಳೋದಕ್ಕೆ ಮೊದಲೇ ನಾವು ಎಚ್ಚರಾಗೋದು ಒಳ್ಳೆಯದು. ಕ್ಯಾ ನಮ್ಮ ನುಗ್ಗೆ ಪ್ರತಿ ಮನೆಯಲ್ಲೂ ಹಳ್ಳಿ ನೋಡ್ಬೇಕು ನೀವು, ಒಂದು ಎರಡು ನುಗ್ಗೆ ಮರನ ಹಾಕೊಂಡಿರ್ತಾರೆ ಅವರು. ಆಮೇಲೆ ನುಗ್ಗೆಕಾಯಿ ಸಾಂಬಾರನ್ನ ಬಳಸ್ತಾರೆ. ಆಮೇಲೆ ನುಗ್ಗೆಕಾಯಿಯ ಬೀಜ ನೀರನ್ನು ಶುದ್ಧ ಮಾಡೋದ್ರಲ್ಲಿ ನುಗ್ಗೆಕಾಯಿ ಬೀಜ ಒಳ್ಳೆ ಪಾತ್ರ ವಹಿಸ್ತದೆ. ತುಂಬ ಚೆನ್ನಾಗಿ ಅದು ಬರ್ತದೆ. ನೋಡಿ, ಈಗ ಅಗಸೆ ಇದು ಬಂದಿದೆಯಲ್ವ, ಇದಕ್ಕೆ ನೀವು ಪೆಪ್ಪರನ್ನು ಹಾಕೊಳ್ಬೋದು. ಆಮೇಲೆ ಈಗ ಇದು ನುಗ್ಗೆ, ನುಗ್ಗೆನ ಈಗ ಒಂದ್ಸಲ ಕಟ್ ಮಾಡಿದಿರಲ್ವ, ಇದು ಕಟ್ ಮಾಡಿ ತೊಪ್ಪೆ ಹಾಕಿದ್ರ?
ಹಾಂ, ಒಂದು ಸತಿ ಕಟ್ಟಾಗಿ ತೊಪ್ಪೆ ಹಾಕಿರ್ಲಿಲ್ಲ ಹೋದ್ ಸತಿ, ಅದು ಮಿಸ್ ಆಯಿತು ಈ ಸತಿ.
ಹಾಂ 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 ಈ ಸಲ ಏನಿಲ್ಲ ನೋಡಿ, ಈ ಲೆವೆಲ್ಗೆ ಕಟ್ ಮಾಡಿಬಿಡಿ, ಈ ಲೆವೆಲ್ಗೆ ಕಟ್ ಮಾಡಿ.
ಹಾಂ.
ಅವಾಗ ಇದಿಷ್ಟು ನಿಮಗೆ ಹ್ಯೂಮಸ್ ಬಂತು ಭೂಮಿಗೆ.
ಹ್ಞೂ ಹ್ಞೂ
ಮತ್ತೆ ಎರಡನೇದು ಕುಳ ಗಿಡ್ಡಾಗಿದ್ದಾಗ ಇಲ್ಲಿ ಹಲವಾರು ಚಿಗುರು ಬರ್ತವೆ.
ಹ್ಞೂ ಹ್ಞೂ
ಆಗ ನಿಮ್ಗೆ ಏನಾಗುತ್ತೆ, ಹಾರ್ವೆಸ್ಟಿಂಗ್ಗೆ ಭಾಳ ಈಸಿ.
ಈಸಿ ಆಯ್ತು.
ನೀವು ನೋಡಿ, ಇಲ್ಲೆಲ್ಲ ಹೂವು ಬಂದಿದೆ ಅಲ್ವಾ, ನೀವು ನುಗ್ಗೆಕಾಯಿ ಕಿತ್ಕೊಳ್ಳೋ ಮರ ಹತ್ತೋದೇನು ಬೇಡ, ಇಲ್ಲೇ ಕ್ಲೀನಾಗಿ ತಗೊಳ್ಬೋದು.
ಹೌದು
ಅಡಿಕೆ ಗಿಡ ಚೆನ್ನಾಗಿ ಬಂದಿದೆ, ಸಾಕು, ಅದು ಪಾಡಿಗೆ ಅದು ಬರ್ತಾ ಇತ್ತು. ಈ ನುಗ್ಗೆ ಗಿಡ ಕಾಯಿನೂ ಅಷ್ಟೇ, ನೀವು ಇಷ್ಟಿಗೆ ಕಟ್ ಮಾಡಿಬಿಡಿ. ಆಗ ನೋಡಿ ದಪ್ಪ ಬರ್ತದೆ. ಒಂದು ವರ್ಷದ ಗಿಡ ನೋಡಿ ಏನು ದಪ್ಪ ಬಂದಿದೆ ಅಲ್ವಾ.
ಹೌದು. ಹ್ಞೂ
ಇಲ್ಲಿ ಕಟ್ ಮಾಡಿಬಿಡಿ, ಇದನ್ನದೆಲ್ಲ ತೆಗೆದ್ಬಿಡಿ, ಇಲ್ಲಿಗೆ ಒಂದು ತೊಪ್ಪೆ ಅಂಟಿಸ್ಬಿಡಿ.
ಹ್ಞೂ
ನಿಮ್ಮ ಮನೆ ಹೆಂಗೋ ಗಿಡ ಹಸು ಇದೆ ಅಲ್ವಾ, ಈ ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ನಿಮ್ಮ ಅಲ್ಲಿ ಎಷ್ಟು ತೊಪ್ಪೆ ಸಿಗ್ತದೆ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ.
ಹಾಂ
ಇಲ್ಲಿ ಕಟ್ ಮಾಡಿ ಅದಕ್ಕಷ್ಟು ಹಾಕಿ, ನೆಕ್ಸ್ಟ್ ಮರುದಿನ ತೊಪ್ಪೆ ಬಂದ್ಮೇಲೆ ಇನ್ನು ನೆಕ್ಸ್ಟ್ ಕಟ್ ಮಾಡ್ಕೊಂಡು ಹೋಗಿ.
ಹ್ಞೂ ನೆಕ್ಸ್ಟ್ ಕಟಿಂಗ್. ಹ್ಞೂ
ನೀವು ಕಟ್ ಮಾಡಿಬಿಟ್ಟು ಬಿಟ್ಬಿಡ್ಬೇಡಿ, ಕಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಅಲ್ಲಿಗೆ ಹಾಕ್ಬೇಕು.
ಹಾಂ
ಅದು ಬಿಸಿಲಿದ್ದಾಗ ಹಾಕಿದ್ರೆ ಒಳ್ಳೇದು.
ಓಕೆ.
ಬಿಸಿಲಿದ್ದಾಗ ಹಾಕ್ಬಿಟ್ರೆ ಬೆರಣಿ ಥರ ಒಣಗ್ಬಿಡ್ತದೆ.
ಹ್ಞೂ
ಎರಡು ವರ್ಷ ಅದು ತೊಪ್ಪೆ ಅಲ್ಲಿ ಇರ್ತದೆ, ಹೋಗೋದಿಲ್ಲ.
ಅಲ್ಲೇ ಇರುತ್ತೆ.
ಹಾಗೆ ಒಂದು ಇದೊಂದು ಒಳ್ಳೇದು. ಆಮೇಲೆ ಅಗಸೆನೂ ಅಷ್ಟೇ ನೋಡಿ, ಈಗ ಅಗಸೆ ಈಗ ಎಂಟು ತಿಂಗಳ ಅಗಸೆ ನೋಡಿ, ಸುಮಾರು ಈಗ ಒಂದು ಇದೊಂದು ಇಪ್ಪತ್ತೈದು ಅಡಿ ಇಲ್ವಾ, ಇಪ್ಪತ್ತೈದು ಅಡಿ ಇದೆ ಇದೆ ನೋಡಿ.
ಇದೆ ಇದೆ.
ಅದು ದಪ್ಪ ನೋಡಿ, ಸ್ತಂಭ ಎಷ್ಟು ದಪ್ಪ ಇದೆ ನೋಡಿ ಈಗ.
ಹೌದು.
ಹ್ಞೂ ಅದು ಬಂದಿದೆ. ಮತ್ತೆ ಈ ಸೊಪ್ಪೆಲ್ಲ ನೀವು ದನಗಳಿಗೆ ಯಾವ ಥರ ಹಾಕ್ತಾ ಇದ್ದೀರಿ ದನಗಳಿಗಿನ್ನ?
ಇವತ್ತು ಸಂಜೆ ಕಟ್ ಮಾಡಿ ಶೆಡ್ಡಲ್ಲಿ ಒಣಗಕ್ಕೆ ಬಿಟ್ಟು ಮರುದಿನ ಒಂದು ಹಸುಗೆ ಒಂದು ಒಂದೂವರೆ ಕೆ ಜಿ ಹಂಗೆ, ಕುರಿಗಳಿಗೆ ಮೇಕೆಗಳಿಗೆ
ಹ್ಞೂ ಹಾಂ, ಮರುದಿನ ಹಾಕಿದ್ದೀರಿ. ಸರಿ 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 ಸರಿ. ಹಾಂ ಹಾಂ ಹಾಂ. ಆಮೇಲೆ ಇಲ್ಲಿ ಪಪ್ಪಾಯಿನೂ ಇದು ಚೆನ್ನಾಗಿ ಬಂದಿದೆ. ಪಪ್ಪಾಯ ಎಲ್ಲ ಹಣ್ಣು ತಿನ್ನೋಕೆ ಶುರು ಮಾಡಿದ್ದೀರಾ?
ಮೂರು ತಿಂಗಳಿಂದ ತಿಂತಾ ಇದೆ ಗುರುಗಳೇ.
ಮೂರು ತಿಂಗಳು ತಗೊಳ್ತಾ ಇದೆಯಲ್ಲ ನೋಡಿ, ಇದು ಒಳ್ಳೆ ಒಂದು ಒಂದೂವರೆ ಎರಡು ಕೆ ಜಿ ಅಷ್ಟು ಮೇಲೆ ಬರಲ್ವಾ?
ಮೂರು ಕೆ ಜಿ ಬಂದಿದೆ ಗುರುಗಳೇ, ಒಂದು ಮೂರು ಕೆ ಜಿವರೆಗೂ ಬಂದಿದೆ.
ಮೂರು ಕೆ ಜಿ ಬಂದಿದೆ ಈಗ ನೋಡಿ. ಇದು ಒಳ್ಳೆ ಒಳ್ಳೆ ಸೈಜ್ ಇದೆ ಇದು ನೋಡಿ, ಇದು ಒಳ್ಳೆ ಸೈಜ್ ಇದೆ. ತುಂಬ ಪಪ್ಪಾಯಿನ ನಮ್ಮ ರೈತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಗುಂಪು ಗುಂಪು ಪಪ್ಪಾಯ ಹಾಕ್ಬಿಟ್ಟು ಅದು ಒಂದು ಫಸಲು ತಗೊಂಡ್ಮೇಲೆ ಏನು ಮಾಡ್ತಾರೆ ಅಂದರೆ ಆ ಗಿಡನೇ ತೆಗೆದಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಇದು ಆಗಲ್ಲ, ಇದೆಲ್ಲ ನಾಟಿ ಪಪ್ಪಾಯ. ಈಗ ಇದೊಂದು ರೌಂಡ್ ಆದ್ಮೇಲೆ ನಿಮ್ಗೊಂದು ಇನ್ನೊಂದು ಮೂರು ತಿಂಗಳು ಪಪ್ಪಾಯ ಇರಲ್ಲ ನೋಡಿ.
ಹ್ಞೂ ಹಾಂ ಹಾಂ ಹ್ಞೂ
ಅಲ್ಲಿ ಮೇಲ್ಗಡೆ ಸ್ಟಾರ್ಟ್ ಆಗಿದೆ ನೋಡಿ, ಅದು ಬರ್ತದೆ. ಅದು ಬಂದ್ಮೇಲೆ ಹಂಗೆ ಮೇಲ್ಗಡೆ ಹೋಗ್ತದೆ. ಒಂದು ಇಪ್ಪತ್ತು ವಿನಯ್ ಅಲ್ವಾ, ವಿನಯ್ ತೋಟಕ್ಕೆ ಬಂದಾಗ ನನಗೆ ಅಲ್ಲಿ ಹಣ್ಣು ಸಿಗ್ತದೆ ಅಂತ ಅದು ಗೊತ್ತಾದ್ರೆ ಸಾಕು, ಅದು ಬ್ಲೆಸ್ಸಿಂಗ್ಸು.
ಹ್ಞೂ ಹೌದು. ಹ್ಞೂ
ಮತ್ತೆ ನಿಮ್ಮ ನೆಂಟರಿಗೆ, ನಿಮ್ಮ ಮಡದಿಗೆ, ನಿಮ್ಮ ಮಕ್ಕಳಿಗೆ ಕೊಡೋದು ಅದು ನಮ್ಮ ಇದು ಅಷ್ಟೇ. ಅದು ನಿಜವಾದ ಆಶೀರ್ವಾದ ಯಾವುದು ಗೊತ್ತಾ?
ಖಂಡಿತ.
ನಮ್ಮ ತೋಟಕ್ಕೆ ಬಂದು ಪ್ರಾಣಿ ಪಕ್ಷಿಗಳು ತಿಂದು ಹೋಗ್ತಾವಲ್ಲ, ಅದರ ಬ್ಲೆಸ್ಸಿಂಗ್ಸ್ ಇದೆಯಲ್ಲ, ಅದರ ಗ್ರೇಟ್ ಆಶೀರ್ವಾದ. ಆ ನಾಯಿಗಳ ಆಶೀರ್ವಾದ, ಬೆಕ್ಕಿನ ಆಶೀರ್ವಾದ, ಪಕ್ಷಿಗಳ ಆಶೀರ್ವಾದ, ಗಿಣಿಗಳ ಆಶೀರ್ವಾದ ಇದೆಯಲ್ಲ, ಅದನ್ನು ನಾವು ಅದು ಎಷ್ಟು ಆರೈಸ್ತದೆ ಅಂದರೆ ಅದರ ಆಶೀರ್ವಾದದಲ್ಲೇ ನಾವು ನಮ್ಮ ಎಷ್ಟೋ ಕೆಲಸಗಳು ಇವತ್ತು ನಡೀತಾ ಇರ್ತದೆ ಅದರ ಆಶೀರ್ವಾದದಲ್ಲಿ. ಅದೇ ನಾವೀಗ ನಮ್ಮ ಸ್ನೇಹಿತರು ಕೊಟ್ಟರೆ, ಕಳೆದ ಸಲ ಕೊಟ್ಟಿದ್ದು ದಪ್ಪ ಆಯ್ತು, ಈ ಸಲ ಸಣ್ಣ ಆಯ್ತಲ್ಲ ಅಂತಾರೆ, ಏನೋ ಒಂದು ಹೇಳ್ತಾರೆ ಅವರು. ಅದಲ್ಲ, ಅದು ನಿಜವಾದ ಆಶೀರ್ವಾದ, ಆ ಪ್ರಾಣಿ ಪಕ್ಷಿಗಳ ಆಶೀರ್ವಾದ. ಪರಿಸರದಲ್ಲಿ ಅವಕ್ಕೆ ನೋಡಿ, ಅವಕ್ಕೆ ಯಾರೂ ಗತಿ ಇಲ್ಲ. ಯಾರಿದ್ದಾರೆ ಅವಕ್ಕೆ?
ಯಾರೂ ಇಲ್ಲ,
ಅವಕ್ಕೆ ಒಂದು ಗ್ಯಾರಂಟಿ. ನಾನು ಇವ್ರ ತೋಟಕ್ಕೆ ಹೋದ್ರೆ ನನಗೆ ಅಲ್ಲಿ ಒಳ್ಳೆ ವಾತಾವರಣ ಇದೆ, ಇಲ್ಲಿ ಯಾರು ಕಲ್ಲೊಡೆಯೋರಿಲ್ಲ, ಕಲ್ಲೊಡೆಯೋರಿಲ್ಲ.
ಇಲ್ಲ,
ಮತ್ತೆ ಇಲ್ಲಿ ಯಾವುದೇ ಅದಕ್ಕೆ ರಾಸಾಯನಿಕ ವಸ್ತುಗಳ ಇದು ಕೆಟ್ಟ ವಾತಾವರಣ ಇಲ್ಲ, ಶುದ್ಧ ವಾತಾವರಣ.
ವಾಸನೆ ಇಲ್ಲ.
ಇಲ್ಲೇ ಬಂದು ಗೂಡು ಕಟ್ತವೆ, ಇಲ್ಲೇ ಬಂದು ವಾಸ ಮಾಡ್ತವೆ. ಅವಕ್ಕೆ ಒಂದು ಗ್ಯಾರಂಟಿ, ನನಗೆ ಅಲ್ಲಿ ಹೋದ್ರೆ ನನಗೆ ಹಣ್ಣು ಸಿಗ್ತದೆ.
ಈಗಾಗಲೇ ಒಂದು ಸುಮಾರು ಒಂದು ಐವತ್ತು ಮರದಲ್ಲಿ ನಾನು ಪಕ್ಷಿ ಗೂಡು ತೋರಿಸ್ಬೋದು ನಿಮಗೆ.
ಇರ್ಬೋದಲ್ಲ, ಒಂದು ಐವತ್ತು ಪಕ್ಷಿ ಗೂಡಿದೆ ಅಂದ್ರೆ
ಐ ಐವತ್ತು ಮರದಲ್ಲಿದೆ. ಮೊಟ್ಟೆಗಳು ನೋಡಿದೀವಿ, ಮರಿಗಳಾಗೋದು ನೋಡಿದೀವಿ, ಮರಿಗಳು ಹಾರೋಗೋದು ನೋಡಿದೀವಿ.
ಹಾರೋದು ನೋಡ್ತೇವೆ, ಪುನಃ ಅಲ್ಲೇ ಬಂದು ಸೇರ್ತವೆ. ಯಾಕಂದ್ರೆ ಅವ್ರಿಗೆ ಇಲ್ಲಿ ಕಲ್ಲೊಡೆಯೋರು ಇಲ್ವಲ್ಲ, ಕಲ್ಲು ಹೊಡೆಯೋರಿಲ್ಲ.
ಇಲ್ಲ,
ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಕೆಲವು ತಪ್ಪುಗಳು ಮಾಡಿದ್ದೀವಿ. ಏನಂದ್ರೆ ಪಕ್ಷಿಗಳು ಬೇಟೆ ಆಡ್ಬೇಕಂತಲೇ ನಾವು ಓಡಾಡಿದ್ವಿ ತುಂಬಾ ದಿನ. ಕ್ಯಾಟ್ರಿ ಬಿಲ್ ತಗೊಳ್ಳೋದು, ಪಕ್ಷಿಗಳು ಹೊಡೆಯೋದು. ಈಗ ಅನ್ನಿಸ್ತದೆ ನಾವು ಎಂತೆಂಥ ತಪ್ಪು ಮಾಡಿದೀವಲ್ಲ, ಛೇ ಮಾಡಬಾರ್ದಾಗಿತ್ತು ಅನ್ನಿಸ್ತದೆ. ಬಟ್ ಅರಿವಿಲ್ಲದೆ ಮಾಡಿದೀವಿ. ಏನಂದ್ರೆ ಒಂದು ಖುಷಿ, ಅದರಲ್ಲಿ ಒಂದು ಎಂಟು ವರ್ಷ ಒಂಬತ್ತು ವರ್ಷದ ಹುಡುಗರಾಗಿದ್ದಾಗ ಕ್ಯಾಟ್ರಿ ಬಿಲ್ ತಗೋಬೇಕು, ಆ ಕ್ಯಾಟ್ರಿ ಬಿಲ್ ತಗೊಳ್ಬೇಕು, ಪಕ್ಷಿಗೆ ಹೊಡಿಬೇಕು. ಪಕ್ಷಿಗೆ ಹೊಡಿಯೋಕ್ಕಾಗದಿದ್ರೆ ಮನೇಲಿ ಕೋಳಿಗಾದ್ರೂ ಹೊಡೆದಿವಿ ನಾವು.
ಹಾಗೆ ಅದೊಂದು ಇದು ನೋಡಿ, ಇದು ಗ್ಲಿರಿಸೀಡಿಯಾ ಈ ಹೈಟ್ ಬಂದಾಗ ಅಂದಾಜಿನಲ್ಲಿ ಸುಮ್ಮನೆ ಹಿಂಗೆ ಜಸ್ಟ್ ಹಿಂಗೆ ಕಟ್ ಮಾಡಿ, ಇಲ್ಲ ಹಂಗೆ ಬಿಟ್ಬಿಡಿ ಪರವಾಗಿಲ್ಲ. ಅದೇನಾಗ್ತದೆ, ಇಲ್ಲೆಲ್ಲ ಬ್ರಾಂಚಸ್ ಹೊಡಿತದೆ. ನೆಕ್ಸ್ಟು ನೀವು ಅದನ್ನ ಏನು ಮಾಡ್ಬೋದು, ಇದು ಮಾಡಿ ಹಾಕ್ಬೋದು. ಈಗ ನಿಮ್ಗೊಂದು ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ಎಲ್ಲರೂ ಅಷ್ಟೇ ತಿಳ್ಕೊಳ್ಬೇಕು, ನಾವು ಇದೇ ರೀತಿ ಸೊಪ್ಪನ್ನು ಕಡಿದು ಮಲ್ಚಿಂಗ್ ಮಾಡ್ತೀವಿ, ನಮ್ದೆಲ್ಲರೂ ಭೂಮಿಗೆ ಉಪಯೋಗ ಆಗ್ತದೆ ಅಂತ ನಾವು ಹೇಳ್ತೀವಿ. ಇದು ಒಂದು ರೈತರಲ್ಲಿ ಮತ್ತೆ ಬೇರೆ ನಮ್ಮ ನೈಸರ್ಗಿಕ ಕೃಷಿಕರಲ್ಲಿ ಒಂದು ದೊಡ್ಡ ಒಂದು ತಪ್ಪು ಕಲ್ಪನೆ ಇದೆ. ಇದು ನಾವು ಹೇಳ್ತೀವಿ, ಪ್ರತಿ ಒಂದು ಗಿಡ ಭೂಮಿಯಿಂದ ತಗೊಳ್ಳೋದು ಟೂ ಪಾಯಿಂಟ್ ಫೈವ್ ಪರ್ಸೆಂಟ್, ಉಳಿದಿದ್ದು ninety seven point five percent ತಗೊಳ್ಳೋದು ಹೊರಗಡೆ ವಾತಾವರಣದಿಂದ ತಗೊಳ್ಳೋದು. ಇದನ್ನ ನಾವು ಇಲ್ಲಿ ಕಿತ್ತು ಹಾಕಿದಾಗ ಏನಾಗ್ತಂದ್ರೆ, ಕಿತ್ತು ಹಾಕಿ ಅದೇ ತರ ಬಿಟ್ಬಿಟ್ರೆ ನಾವು ಭೂಮಿಯಿಂದ ಏನ್ ತಗೊಂಡಿದೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಉಳಿಯೋದು, ಬಾಕಿ ಇರೋದೆಲ್ಲ ಏನಾಗ್ತದೆ ಆವಿ ಆಗ್ಬಿಡ್ತು, ವಾಪಸ್ ಹೋಗ್ಬಿಡ್ತದೆ. ಅದ್ರ ಬದಲು ನಾವು ಬರೀ ಇಲ್ಲಿ ಹಾಕೋ ಬದಲು ಇದನ್ನೆಲ್ಲ ಕಿತ್ತು ನಿಮ್ಮ ತೊಪ್ಪೆ ಗುಂಡಿ ಒಳಗಡೆ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ರೆ ನಿಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಉಪಯೋಗ ಬರ್ತದೆ. ಇಲ್ಲದಿದ್ರೆ ಈ ಎಲೆನ ಕಿತ್ತು ಡ್ರಮ್ಮಲ್ಲಿ ಕೊಳೆ ಹಾಕಿ, ಡ್ರಮ್ಮಲ್ಲಿ ಕೊಳೆ ಹಾಕಿ ಒಂದು ಹದಿನೈದು ದಿನ ಆದ್ಮೇಲೆ ಅದ್ರ ನೀರನ್ನ ಕೊಡಿ. ಈ ಸೊಪ್ಪು ಸಾರು ಮತ್ತೆ ಆಮೇಲೆ ಬಸ್ಸಾರು ಅಂತೆಲ್ಲ ಹೇಳ್ತಿರಲ್ಲ, ಅದನ್ನ ನಾವು ತಿಂದ್ರೆ ಎಷ್ಟು ಖುಷಿ ಆಗ್ತದೋ ಅದ್ರದ್ದೆಲ್ಲ ಫುಲ್ಲು ಭೂಮಿಗೆ ಸೇರ್ತದೆ. ಈ ದಯಮಾಡಿ ಈ ಥರ ಮಲ್ಚಿಂಗ್ನ ಕಡ್ಡಿ ಮಾಡ್ಕೊಳ್ಳಿ, ಎಲೆನ ಮಾತ್ರ ದಯಮಾಡಿ ಇದು ಹಾಕಿ. ಇಲ್ಲದಿದ್ರೆ ಇದನ್ನ ತೆಗೆದು ಸ್ವಲ್ಪ ಈ ಥರ ನರಳಲ್ಲಿ ಹಾಕೊಳ್ಳಿ, ಈ ಥರ ನರಳಲ್ಲಿ ಹಾಕೊಳ್ಳಿ ಥರ ಈ ಥರ ಗ್ಲಿರಿಸೀಡಿಯಾದಿಂದ ಕಿತ್ತು ಏನ್ ಮಾಡ್ಬೇಕು ನೀವು, ನುಗ್ಗೆ ಬುಡಕ್ಕೆ ಹಾಕ್ಬೇಕು.
ನುಗ್ಗೆ.
ನುಗ್ಗೆ ಬುಡಕ್ಕೆ ಹಾಕ್ಬಿಟ್ಟು ಬೇಕಾದ್ರೆ ಇದ್ರ ಮೇಲೆ ಸ್ವಲ್ಪ ಮಣ್ಣು ಗಿಣ್ಣು ಮುಚ್ಚಿಬಿಡ್ಬೋದು, ಅಥವಾ ಒಣಗಿದ್ದು ನಾವು ಎಲೆ ತರಗಿದ್ರೆ ಮುಚ್ಬೋದು. ಅಂದ್ರೆ ಅದು ಗಾಳಿಗೆ ಇದಾಗಬಾರ್ದು, ಬಿಸಿಲಿಗೆ ಇದಾಗಬಾರ್ದು, ಅದನ್ನ ಸ್ವಲ್ಪ ಗಮನ.
ಹ್ಞೂ ಹ್ಞೂ ಇಲ್ಲ, ನಾವು ಎರಡು ಮೂರು ಹಣ್ಣು ಮೂರು ಮೂರು ಕೆ ಜಿ ತೆಕ್ಕೊಂಡು.
ಹಾ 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 ನೋಡಿ ನೋಡಿ, ಯಾವುದೇ ಒಂದು ರೋಗಗಳ ಲಕ್ಷಣ ಇಲ್ದೇನೆ, ಹಾ ಯಾವುದೇ ಒಂದು ಚುಕ್ಕಿ ಇಲ್ದೇನೆ, ಈಗ ಈ ಒಂದು ಹಣ್ಣನ್ನ ನೀವು ಕಿದೆ ಕಡ್ ಮಾಡಿದ್ರೆ ಕಮ್ಮಿ ಅಂದ್ರೆ ಒಂದು ಎಂಟು ಹತ್ತು ಜನ ತಿನ್ಬೇಕಲ್ವಾ.
ಹೌದು
ಈ ನಮ್ಮಲ್ಲಿ ಯಾಕೆ ಈ ಸಣ್ಣ ಸಣ್ಣ ಪಪ್ಪಾಯಿಗಳು ಬಂತು ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಜಾಯಿಂಟ್ ಫ್ಯಾಮಿಲಿನೇ ಇಲ್ಲ ಅಲ್ವಾ.
ಹೌದು
ನಮ್ದು ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ನಾವು ನಮ್ಮ ಹೆಂಡತಿ ಇಬ್ರು ಒಟ್ಟಿಗೆ ಇದ್ದೀವಿ ಅನ್ನೋಂಥ ಸ್ಥಿತಿ ಬಂದ್ಬಿಟ್ಟಿದೆ ಈಗ. ತಂದೆ ಇಲ್ಲ, ತಾಯಿ ಇಲ್ಲ, ಬಂಧುಗಳಿಲ್ಲ, ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮದಿರಿಲ್ಲ. ಹಾ ನೋಡಿ, ಈಗ ಅದೊಂದು ಪಪ್ಪಾಯಿ ಕಟ್ ಮಾಡಿದ್ರೆ ಇಡೀ ನಿಮ್ಮ ಫ್ಯಾಮಿಲಿ ನಿಮ್ಮ ಎಲ್ಲರೂ ತಿನ್ಬೋದಿಲ್ಲ.
ಹೌದು.
ನಿಮ್ಮ ಅತ್ತೆಯವರು, ನಿಮ್ಮ ಮಾವದಿರು, ನಿಮ್ಮ ಯಾರ್ಯಾರು ಇದ್ದಾರೆ ಎಲ್ಲ ಮಕ್ಕಳು ಮಕ್ಕಳೆಲ್ಲ ತಿನ್ಬೋದು. ಅದಕ್ಕೆ ಕೆಲವರು ಏನು ಮಾಡ್ತಂತಾರೆ, ಮಾರ್ಕೆಟ್ಗೆ ಹೋದ್ರೆ ಸಣ್ಣ ಸಣ್ಣ ವಸ್ತುನೇ ಇಷ್ಟಪಡೋದು. ಯಾಕೆಂದ್ರೆ ಅವ್ರ ಮನೇಲಿ ಇರೋದೇ ಇಬ್ರು, ಅದಕ್ಕೆ ಚಿಕ್ಕದು ಬೇಕು ಅಂತಾರೆ. ಇದು ದೊಡ್ಡದು ಬೇಡಪ್ಪ, ನಮ್ಗೆ ಜಾಸ್ತಿ ಆಗ್ತದೆ ಅಂತಾರೆ. ಮತ್ತೆ ನೀವೆಲ್ಲ ಇನ್ನು ಮುಂದೆ ಈಗ ಸ್ವಲ್ಪ ಜನ ನನ್ನ ಸ್ನೇಹಿತರೆಲ್ಲ ಕರೆದಾಗ ಇದೊಂದು ಹಣ್ಣು ಕಟ್ ಮಾಡಿದ್ರೆ ಎಲ್ಲರೂ ಹೊಟ್ಟೆ ತುಂಬ ತಿನ್ಬೋದು. ಗುಂಪು ಬಾಳೆಯಲ್ಲಿ ನಾವು ನಟ್ಟಿದ್ದು ಒಂದು, ಈಗ ಆಲ್ರೆ ಇದರಲ್ಲಿ ಆಗಲೇ ಈಗ ಒಂದು ಐದಾರು ಇದು ಬಂದಿದೆ.
ಆರು ಏಳಿದೆ.
ಇದು ಏಲಕ್ಕಿ. ಈ ಏಲಕ್ಕಿಲಿ ನಮ್ಗೆ ಇವಾಗ ಈಗ ಐದಾರು ಬಂದಿದೆ. ಈ ಗೊನೆ ಬರೋದ್ರ ಮೇಲೆ ಏನಾಗ್ತದೆ, ಬೇರೆ ಗಿಡಗಳು ಇಲ್ಲಿ ಬರೋಕ್ಕೆ ಶುರು ಆಗ್ತವೆ ಈಗ. ಹಾಂ, ಅದು ನಮ್ಗೆ ಐದು ಕೆ ಜಿನೇ ಬರಲಿ, ಅದು ನಮ್ಮದು ಶುದ್ಧವಾದದ್ದು, ಮತ್ತು ನಮಗೆ ಅದು ಭಾಳ ಇದಾಗಿ ಬರುತ್ತದೆ. ಆಮೇಲೆ ತುಂಬ ಜನ ಒಂದೇನು ತಿಳ್ತಾರೆ ಅಂದರೆ, ಈಗ ನುಗ್ಗೆ, ಅಗಸೆ, ಗ್ಲಿರಿಸೀಡಿಯಾ ಹಾಕೋದ್ರಿಂದ ಏನಾಗ್ತದೆ, ನಾವು ಪ್ರತಿ ಸರಿ ಕಟ್ ಮಾಡಿದಾಗ ಒಂದು ಗಿಡದಿಂದ ನಮಗೆ ಹತ್ತು ಕೆ ಜಿ ಕಡ್ಡಿ ಸಿಕ್ಕರೆ ಸಾಕು.
ಹ್ಮ್
ಹತ್ತು ಕೆ ಜಿ ಕಸ ಕಡ್ಡಿ ಭೂಮಿಗೆ ಸೇರಿದಾಗ ಮತ್ತೆ ನೋಡಿ ನುಗ್ಗೆ ಗಿಡ ಭಾಳ ಬೇಗ ಭೂಮಿಗೆ ಸೆಟ್ ಆಗುತ್ತೆ, ಮಲ್ಚಿಂಗ್ ಆಗ್ಬಿಡ್ತದೆ. ನೋಡಿ ಇದನ್ನ ಎಲ್ಲ ಗೆಜ್ಜುರುಗಳು ತಿನ್ನಕ್ಕೆ ಶುರು ಮಾಡ್ತವೆ ನುಗ್ಗೆನ.
ಹ್ಮ್
ಆದಷ್ಟು ಬೇಗ ಮಣ್ಣಿಗೆ ಬೇಗ ಸೆಟ್ ಆಗೋದು ನುಗ್ಗೆ ಗಿಡ. ಅದರಿಂದ ಈ ಥರ ಒಂದೊಂದು ಗಿಡದಲ್ಲಿ ನಾವು ಒಂದು ಎಂಟೆಂಟು ಹತ್ತತ್ತು ಕೆ ಜಿ ಬಂತು ಅಂದರೆ ಒಂದು ಎಕರೆಗೆ ನಾವು ಒಂದು ಸಾವಿರ ಐನೂರು ಎರಡು ಸಾವಿರ ಗ್ಲೀಸಿಡಿ ಹಾಕೋದ್ರಿಂದ ಇಲ್ಲಿ ನೋಡಿ ಇಷ್ಟು ತೂಕ ಇದೆ ಇದು, ಇದಿಷ್ಟು ಮಣ್ಣಿಗೆ ಮಿಕ್ಸ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಯಾರಾದರೂ ನುಗ್ಗೆ ಗಿಡನ ಏನಾದ್ರು ಇನ್ನೂ ಜಾಸ್ತಿ ಮಾಡ್ಕೋಬೇಕನ್ನೋರು ನೋಡಿ ಕಡ್ಡಿ ಚಿಗುರು ಬಂದಿದೆ, ನಟ್ಕೊಳ್ಬೋದು, ಇದನ್ನ ಇದನ್ನು ಮಾಡ್ಬೋದು, ತಗೊಂಡು ನಡ್ಬೋದು.
ಹ್ಮ್ ನೆಟ್ಕೊಳ್ಬೋದು. ಹ್ಮ್
ಮತ್ತೆ ಇದಕ್ಕೆ ತೊಪ್ಪೆ ಹಾಕ್ಬಿಟ್ಟು ಇದು ಮಾಡ್ಬೋದು. ಮತ್ತೆ ಇದೆಲ್ಲ ಭೂಮಿಗೆ ಮಿಕ್ಸ್ ಆಗಿ ನೋಡಿ ಇಲ್ಲಿ ಮಣ್ಣು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹುಳಗಳು ಯಾವ ರೀತಿ ಬರುತ್ತೆ ನೋಡಿ, ಗೊಬ್ಬರದ ಹುಳುಗಳು ನೋಡಿ. ಹಾಂ, ನಮ್ಮ ತೊಪ್ಪೆ ಗುಂಡಿಲಿ ಇರ್ತಾವಲ್ಲ
ಹ್ಮ್
ನೋಡಿ, ಇದು ಸುತ್ತ ನೋಡಿ ಎಷ್ಟು ಹುಳುಗಳಿದೆ. ಮತ್ತು ಈ ಜಾಗ ನೋಡಿ ಎಷ್ಟು ಮಣ್ಣು ನೋಡಿ, ಮಣ್ಣು ನೋಡಿ ಎಷ್ಟು ಒಂದು ಘಮ ಘಮ ಅಂತ ಅಂತ ಬರುತ್ತೆ ಇದು ಮಣ್ಣು. ಹಾಗೆ ಮಣ್ಣನ್ನು ನಾವು ರೆಡಿ ಮಾಡಬೇಕು, ಮಣ್ಣನ್ನು ಉಳಿಸ್ಬೇಕು ನಾವು. ಮಣ್ಣು ಉಳಿಸಿದ್ರೆ ಬಾಕಿ ಎಲ್ಲವನ್ನ ಮಾಡ್ಬೇಕು. ಅದಕ್ಕೆ ಸರಳವಾಗಿರೋದಾದ್ರೆ ನೀವು ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡಿಬಿಡಿ. ನೋಡಿ ಎಷ್ಟು ತುಂಬ ಕಡ್ಡಿ ಇದೆ, ತುಂಬ ನುಗ್ಗೆ ಎಲ್ಲ ಕಟ್ ಮಾಡಿ ಹಾಕಿದ್ದೀರಲ್ವ.
ಹೌದು ಹೌದು.
ಮತ್ತೆ ನೋಡಿ ಮೊನ್ನೆ ಯಾರೋ ಹೇಳ್ತಾ ಇದ್ರು ನಮ್ಮ ಕ್ಲಾಸಿಗೆ ಬಂದು, ನಮ್ಮ ಶಿವಮೊಗ್ಗ, ಉಡುಪಿ, ಕೊಡಗು ಅಲ್ಲೆಲ್ಲ ನಮಗೆ ನುಗ್ಗೆನೇ ಬರಲ್ಲ, ಏನು ಮಾಡೋದು ಅಂತ. ನುಗ್ಗೆ ಬರಲಿಲ್ಲ ಅಂದರೆ ಗ್ಲಿಸಿಡಿ ಹಾಕ್ಬೋದು.
ಹ್ಮ್
ಅದೇ ನಮ್ಗೇನಪ್ಪ ಅಂದರೆ ನಾವು ಬಿಸಿಲು ನಾಡಲ್ಲಿರೋರಿಗೆ ನಮ್ಗೆ ಒಳ್ಳೆ ವರದಾನ ಏನಪ್ಪ ಅಂದರೆ ನುಗ್ಗೆ.
ಹ್ಮ್
ನುಗ್ಗೆ ಭಾಳ ಬೇಗನೂ ಬರುತ್ತೆ, ಸೊಪ್ಪು ಉಪಯೋಗ ಬರುತ್ತೆ, ಕಾಯಿನೂ ಉಪಯೋಗ ಬರುತ್ತೆ, ಮತ್ತು ಅದು ಕಡ್ಡಿ ಭಾಳ ಬೇಗ ಭೂಮಿಗೆ ಮಿಕ್ಸ್ ಆಗುತ್ತೆ, ಸೇರುತ್ತೆ ಅದು.
ಮಿಕ್ಸರ್
ಯಾಕಂದ್ರೆ ಗಿಡ ನೋಡಿ ಅಲ್ಲಿ ಸೃಷ್ಟಿಯಾಗಿದೆ, ಸೃಷ್ಟಿ ಆಗ್ತದೆ.
ಸುಮಾರು ಕಡೆ ಬ ಸೃಷ್ಟಿ ಆಗ್ತಾ ಇದೆ ಅದು.
ಯಾಕೆಂದರೆ ನಮಗೆ ಬೇಕು ಅಂತ ತೀರ್ಮಾನ ಆಗಿದೆ ಅಲ್ವಾ.
ಹ್ಮ್
ನಮಗೆ ಆರ್ಗಾನಿಕ್ ಕಾರ್ಬನ್, ನಮಗೆ ಇದು ಕೀಟ ರೋಗ ರುಜಿನಗಳು ಬರ್ದಂಗೆ ಇರಬೇಕು. ಆಮೇಲೆ ನಮಗೆ ಜಿಂಕ್ ಮತ್ತು ಬೋರಾನು ಇದ್ರಲ್ಲಿ ಬೇಕು ಅಂದಾಗ ನಮ್ಗೆ ಅದೇನಾಗುತ್ತೆ ಆಟೋಮೆಟಿಕ್ಕಾಗಿ ಅದು ಅದು ಸೃಷ್ಟಿಯಾಗುತ್ತೆ. ಇದು ಪಪ್ಪಾಯ, ಇದು ಹಣ್ಣಾಗಿರ್ಬೇಕಲ್ಲ ಇದು.
ಹಾಂ, ಹಣ್ಣು. ಹಾಂ, ಒಂದು ಒಂದು ಐಡಿಯಾ ಅದು.
ಇದು ನೋಡಿ ಈ ಥರ ನೋಡಿ, ಈ ಥರ ಪಟ್ಟಿ ಬಂದಾಗ ನೀವೇನು ಮಾಡಬೇಕು, ಕಿತ್ತು ಬಿಡಬೇಕು.
ಹ್ಮ್
ಇದು ಇದು ಪಟ್ಟಿ ಬಂದಿದೆ ಅಲ್ವಾ ನೋಡಿ, ಈ ರೀತಿ ಕಿತ್ತು ಬಿಡ್ಬೇಕು.
ಹೌದು ಹೌದು.
ಈ ಥರ ನೋಡಿ, ಈ ಥರ ಕಿತ್ತು ಬಿಡ್ಬೇಕು. ಇದನ್ನ ಕಿತ್ತು ಇಟ್ಬಿಟ್ರೆ ಇದು ನಿಮಗೆ ಇದು ಇದು ಹಾಲು ಬರುತ್ತಲ್ಲ,
ಹ್ಮ್ ಹಾಂ
ಹಾಲನಿಗೆ ನೆಕ್ಕೊಳ್ಬೋದು. ಏನು ನೋಡಿ ಇಲ್ಲಿ ಹಾಲು ಬರುತ್ತಲ್ವಾ, ಈ ಹಾಲನ್ನು ಈ ಥರ ನೆಕ್ಕೊಳ್ಬೋದು ನಾವು.
ಹ್ಮ್
ಇದು
ಇಮ್ಯುನಿಟಿ.
ಹ್ಮ್ ಇಮ್ಯುನಿಟಿ ಪವರ್. ಮತ್ತೆ ಎರಡನೇದು, ಈ ಬಿಳಿ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಕಮ್ಮಿ ಆದಾಗ ನಾವು ಹೇಳ್ತೀವಿ ಇದ್ರದ್ದು ಎಲೆದು ಕಷಾಯ ಕುಡೀರಿ ಅಂತ.
ಹ್ಞೂ ಹ್ಞೂ
ನೋಡಿ, ಇದು ಒಂದು ಮುಕ್ಕಾಲು ಎರಡು ಕೆ ಜಿ ಹತ್ರ ಇದೆ ಇದು ಅಲ್ವಾ?
ಹ್ಞೂ ಹ್ಞೂ
ಎರಡು ಕೆ ಜಿ ಹಣ್ಣಿದೆ ಅಂದರೆ ಒಬ್ಬೊಬ್ರು ಒಂದು ಇನ್ನೂರು ಇನ್ನೂರು ಗ್ರಾಮ್ ತಿಂದ್ರು ಹತ್ತು ಜನ ಇದನ್ನ ಆರಾಮಾಗಿ ತಿನ್ಬೋದು. ಹಾಂ, ಇದರಲ್ಲೂ ಪಪ್ಪಾಯ ಭಾಳ ಅದ್ಭುತವಾಗಿ ಬಂದಿದೆ. ಇಲ್ಲಿ ನೋಡಿ, ಇದು ಅಷ್ಟೇ, ಈ ಮರದಲ್ಲೂ ಪಪ್ಪಾಯ ಬಂದಿದೆ. ಈಗ ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಕಾಯಿ ಪಪ್ಪಾಯನ ಈ ಬೇಕರಿಗಳಲ್ಲೆಲ್ಲ ಅದನ್ನ ಯೂಸ್ ಮಾಡ್ತಾರೆ.
ಹಾಂ
ಈ ಕಾಯಿ ಪಪ್ಪಾಯಿನ ಕಿತ್ತು ನೀವು ಅದನ್ನು ಸಾಂಬಾರು ಮಾಡ್ಬೋದು.
ಹಾಂ
ಮತ್ತೆ ಅದನ್ನು ನೀವು ಡ್ರೈಯರ್ ಮಾಡ್ಕೊಂಡ್ರೆ ಅದನ್ನು ಕಟ್ ಮಾಡಿ ತಗೋಬೋದು, ಜಲ್ಲಿ ಥರ ಮಾಡ್ಬೋದು.
ಇದು ಜಲ್ಲಿ ಏನೋ ಮಾಡ್ತಾರೆ.
ಇದು ಇವಾಗ ನಾವು ಬ್ರೆಡ್ಗೆ ಎಲ್ಲ ಸ್ಪೆಷಲ್ ಬ್ರೆಡ್ಗೆಲ್ಲ ಮಾಡ್ತಾರಲ್ಲ, ಇದನ್ನೇ ಕಟ್ ಮಾಡಿ ಅವ್ರಿಗೆ ಮಾಡೋದು, ಇದು ಮಾಡೋದು.
ಹ್ಞೂ ಹ್ಞೂ
ಇದನ್ನ ನೀವು ಬಳಸ್ಕೊಳ್ಬೋದು. ನೀವು ಇದನ್ನ ಕಿತ್ಕೊಂಡು ಸ್ವಲ್ಪ ಸಾಂಬಾರು ಗಿಂಬಾರು ಮಾಡಿ.
ಹ್ಞೂ
ಯಾಕೆಂದರೆ ಗಿಡ ನೋಡಿ ಅದು ತಡ್ಕೊಳ್ಳೋ ಶಕ್ತಿ ಇಲ್ಲ ಅದಕ್ಕೆ, ಚಿಕ್ಕ ಗಿಡ.
ಹಾಂ ಹಾಂ ಓಕೆ
ಅದಕ್ಕೆ ಒಂದೊಂದು ಕಾಯಿನ ನೀವು ಒಂದೊಂದಿಗೆ ರಿಲೀಸ್ ಮಾಡ್ತಾ ಇದ್ರೆ ನಿಮಗೆ ಗಿಡಕ್ಕೆ ಅದಕ್ಕೆ ಆಯಸ್ಸು ಜಾಸ್ತಿ ಆಗುತ್ತೆ.
ಓಕೆ ಅದಕ್ಕೆ ಸುಲಭ ಆಗುತ್ತೆ. ಹ್ಞೂ ಆಯ್ತು.
ಒಂದು ನಾನು ಸುತ್ತ ಬೇಕಾದ್ರೆ ಒಂದು ಎರಡು ಮೂರು ಕಾಯಿನ ಕಿತ್ಕೊಂಬಿಡಿ, ಕಿತ್ಕೊಂಡು ಬಿಡಿ, ಆಗ ಗಿಡಕ್ಕೆ ಸ್ವಲ್ಪ ಇನ್ನೂ ಸ್ಟ್ರೆಂತ್ ಬರ್ತದೆ.
ಹಾಂ
ನೆಕ್ಸ್ಟ್ ಅದು ಮೇಲೆ ಹೋಗ್ತದೆ ನೋಡಿ. ಇದು ಒಂದೇ ಬುಡದಲ್ಲಿ ಅದೇ ಒಂಥರ ಜಾತಿ, ಉದ್ದ, ಇದು ಗುಂಡು, ಮತ್ತೆ ಇದು ಒಂದು ಗಂಡು ಬೀಜ, ಅದು ಗಂಡು ಗಿಡ.
ಹೌದು, ಉದ್ದ ಗುಂಡು. ಹಾಂ
ಅದು ಇದು ಗಂಡು ಗಿಡದಲ್ಲಿ ನಿಮ್ಗೆ ಇದರಲ್ಲಿ ಕಾಯಿ ಆಗಲ್ಲ.
ಹ್ಞೂ
ಅದೇನಂದ್ರೆ ಬೇರೆ ಗಿಡಗಳಿಗೆ ಒಂದು ಪರಾಗಸ್ಪರ್ಶ ಆಗಕ್ಕೆ ಅನುಕೂಲ ಆಗುತ್ತದೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಞೂ
ಅದೇ ನನಗೂ ಅದ್ರ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ನಾವು ಎಲ್ಲೋ ಒಂದ್ ಎರಡು ಮೂರು ಕಡೆ ತೋಟದಲ್ಲಿ ಇದನ್ನ ತೋರಿಸಿದಾಗ ಯಾರೋ
ಇದೊಂದು ನಾಲ್ಕೈದು ಬಂದಿದೆ.
ಹಾಂ ಯೂಟ್ಯೂಬರ್, ಯಾಕೆಂದ್ರೆ ಅದು ಬೇಕಲ್ವಾ, ಬೀಜ ಬೇಕಲ್ವಾ, ಅಲ್ಲಿ ಬಂದಿದೆ ನೋಡಿ, ಇಲ್ಲೂ ಇದೆ.
ಹ್ಞೂ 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 ಇಲ್ಲ.
ಬಹುಶಃ ನಾನು ಇದರಲ್ಲೂ ಕಾಯಿ ಆಗಿರೋದನ್ನ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಯಾರೋ ಯೂಟ್ಯೂಬಲ್ಲಿ ಹೇಳಿದ್ರು ಇಲ್ಲ ಅದು ಗಂಡು ಅದ್ರಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರು. ಅದೇ ಒಂದ್ ಕಡೆ ನನಗೆ ನಮ್ಮ ಒಬ್ರು ಪ್ರೊಫೆಸರ್ ಒಬ್ರು ಇದ್ದಾರೆ ಅಲ್ಲಿ ಮೈಸೂರಲ್ಲಿ ಒಂದು ತೋಟ ಮಾಡಿದ್ವಿ ನಾವು, ಅವ್ರು ಕೇಶವ ಅಂದ್ಬಿಟ್ಟು, ಅವ್ರ ತೋಟದಲ್ಲಿ ಇದೇ ತರ ಅಲ್ಲಿ ಬಹಳ ಚೆನ್ನಾಗಿ ಬಂದಿದೆ, ಕಾಯಿನೂ ಬಂದಿದೆ ನೋಡಿ.
ಹಾಂ ಹ್ಞೂ
ಇದೇ ತರ ಇದು ಗಂಡು ಅಂತ ಹೇಳ್ತಾರಲ್ಲ, ಅದು ಈ ತರ ಕಾಯಿ ಆಗಿದೆ.
ಹಾಂ ಇದೆಲ್ಲ ಕಾಯಿ ಬಂದು ಹಾಂ ಇಲ್ಲೇ ಇದೆಯಲ್ಲ.
ಈಗ ಅದನ್ನ ನನಗೆ ಏನು ಅಂತ ನನಗೆ ಕರೆಕ್ಟಾಗಿ ಹೇಳಕ್ ಬರಲ್ಲ.
ಹ್ಞೂ
ದಯಮಾಡಿ ಯಾರಾದರೂ ಅದ್ರ ಬಗ್ಗೆ ಏನಾದರೂ ಹೇಳಿದ್ರೆ ನೀವು ನಮಗೂ ಸ್ವಲ್ಪ ವಿಚಾರ ಅರ್ಥ ಆಗುತ್ತೆ.
ನಾನು ಇದು ಇವತ್ತವರೆಗೂ ಅಬ್ಸರ್ವ್ ಮಾಡಿರಲಿಲ್ಲ ಇದು.
ಹಾಂ, ನಾನು ಇದನ್ನ ಗಂಡು ಗಿಡ ಅಂತ ತಿಳ್ಕೊಂಡಿದ್ದು. ಒಬ್ರು ನಮ್ಮಲ್ಲಿ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಇದು ಗಂಡು ಗಿಡ ಅದರಿಂದ ಆ ಥರ ಬಂದಿದೆ ಅಂತೇಳಿ. ಅಲ್ಲಿ ಕೇಶವ್ ಅವರು ಹೇಳಿದರು, ನಮ್ಮ ಎಮ್ ಸಿ ಉಂಡಿನ ಎಮ್ ಸಿ ಉಂಡಿ ಕ್ಲಾಸಲ್ಲಿ ಮಾಡಿದ್ವಲ್ಲಪ್ಪ, ಅಲ್ಲಿ ತೋಟದಲ್ಲಿ ಮಾಡುವಾಗ ಅವ್ರು ಹೇಳಿದ್ರು ಇಲ್ಲ ಅದು ಗಂಡು ಗಿಡ ಆ ಥರ ಬಂದಿದೆ ಅಂತ.
ಹ್ಞೂ
ಬಟ್ ಇಲ್ಲೂ ಅದು ಗಂಡು ಗಿಡದಲ್ಲಿ ಈ ಥರ ಕಾಯಿ ಆಗಿದೆ. ಒಟ್ಟಿನಲ್ಲಿ ಹೆಣ್ಣೋ ಗಂಡೋ ನಮಗದು ಬೇಡ, ನಮಗೇನು ಬೇಕು, ಹಣ್ಣು ಬೇಕು, ವಿಷಮುಕ್ತವಾದ ಹಣ್ಣು ಬೇಕು, ಅದು ನಮಗೆ ಭಾಳ ಮುಖ್ಯ.
ಹ್ಞೂ ಹ್ಞೂ ಹಣ್ಣು.